ಹಿಮಾಚಲ ಪ್ರದೇಶದಲ್ಲಿ ತುಂಬಾ ಚಳಿಯಾದ ಕಾರಣ ಹಿಮ ಬೀಳುತ್ತಿದೆ. ಏ ಮರಯ್ಯ, ನಮ್ ಕಡೆನೂ ಥಂಡಿ ಭಾಳ ಐತಿ.
ಹ್ಮ್ ಹೌದು.
ನಮ್ ಕಡೆ ಯಾಕೆ ಹಿಮ ಬೀಳಂಗಿಲ್ಲ? ಅದು ಬಿಟ್ಟು ಹಿಮಾಚಲ್ ಪ್ರದೇಶದಾಗ ಯಾಕ ಬೀಳ್ತೈತಿ?
ಒಂದ್ ಕಪ್ ಚಾ, ಒಂದ್ ಖಾಲಿ ಕಪ್ಪ, ಒಂದ್ ಬಸಿ ತೊಂಬ.
ಹ್ಞೂ ಮರಯ್ಯ. ಇದ್ ತಗೋರ ಮರಯ್ಯ.
ಈಗ ಆ ಕಪ್ನ ಚಾ ಈ ಕಪ್ಪಿಗೆ ಹಾಕ.
ಈ ಕಪ್ಪಿಗೆ ಹಾಕ್ಲ್ಯಾ?
ಹ್ಮ್. ಈಗ ಹೊಳ್ಳಿ ಈ ಕಪ್ನ ಚಾ ಆ ಕಪ್ಪಿಗೆ ಹಾಕ. ಈಗ ಇದ್ರಂದ್ ಒಂದೀಟ ಚಾ ಅದಕ್ಕೆ ಹಾಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂಚೂರು ಹೂ ಇದನ್ನ. ಅದೇನಂದ್ರ ಕಮಲು, ನಾನು ಯಾವತ್ತು ಹಿಮಾಲಯಕ್ಕೆ ಹೋಗಿಲ್ಲ, ನಂಗೂ ಗೊತ್ತಿಲ್ಲ.